ಈಗ ನಿಮ್ಮೆಲ್ಲರ ಚಿಕ್ಕಮಗಳೂರಿನ ಜನತೆಗೆ ಒಂದು ವಿಶೇಷ ಮನೋರಂಜನೆ ನೀಡೋಕ್ಕೋಸ್ಕರ ಜಂಬೋ ಸರ್ಕಸ್ ಇಲ್ಲಿ ಪಾದಾರ್ಪಣೆ ಮಾಡಿದೆ. ಕಳೆದ ಶುಕ್ರವಾರ, ಅಂದರೆ ಮೊನ್ನೆ ದಿವಸ ಇದನ್ನು ಶುರು ಮಾಡಿದ್ದೀವಿ. ಕಳೆದ 2 ದಿವಸದ ಹಿಂದೆ ಇದನ್ನು ಶುರು ಮಾಡಿದ್ದೀವಿ. ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಸರ್ಕಸ್ ಅಂತಂದರೆ ಜಂಬೋ ಸರ್ಕಸ್. ಈ ಸರ್ಕಸ್ಸಲ್ಲಿ ಸುಮಾರು 100ರಿಂದ 300 ತನಕ ಜನ ತನಕ ಕೆಲಸ ಮಾಡ್ತಾರೆ. 100 ಜನ ಕಲಾವಿದರು ಇರ್ತಾರೆ, ಬೇರೆ ಥರ ಸ್ಟಾಫ್ಗಳಿರ್ತಾರೆ. ಅವ್ರಿಗೆಲ್ಲ ಸೇರಿಸಿ ಒಟ್ಟು 300 ಜನ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಮಾಲೀಕತ್ವನ 1977ರಲ್ಲಿ ಶಂಕರನ್ ಅಂತ ಹೇಳಿಬಿಟ್ಟು ಅವರು ಇದನ್ನು ಪ್ರಾರಂಭ ಮಾಡಿದ್ರು. ಅದರ ನಂತರ ಇವಾಗ ಅವರ ಮಕ್ಕಳಾದ ಅಜಯ್ ಶಂಕರ್ ಅವರು, ಅಶೋಕ್ ಶಂಕರ್ ಅವರು ಇದನ್ನು ಮುಂದುವರಿಸ್ಕೊಂಡ್ ಬರ್ತಾ ಇದ್ದಾರೆ. ನಾವು ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಸುಮಾರು ಪ್ರಾಣಿಗಳನ್ನೆಲ್ಲ ನಾವು ಸರ್ಕಸ್ಸಲ್ಲಿ ನೋಡ್ತಾ ಇದ್ವಿ. ಹುಲಿ, ಆನೆ, ಒಂಟೆ ಇದೆಲ್ಲ ನೋಡ್ತಾ ಇದ್ವಿ. ಆವಾಗ ಇದ್ದಿದ್ದು ಥ್ರಿಲ್ಲೇ ಬೇರೆ. ಹಾಗೆ ಈಗಿನ ಕಾಲದ ಮಕ್ಕಳುಗಳಿಗೆ ಆ ಅವಕಾಶ ಇಲ್ಲ. ಕಾರಣ ಸರ್ಕಾರದ ಕಾನೂನು. ಬೇರೆ ದೇಶಗಳಲ್ಲಿ ಇವಾಗಲೂ ಸಹ ಎಲ್ಲ ಥರ ಪ್ರಾಣಿಗಳಲ್ಲಿ ಇಟ್ಕೊಂಡು ಸರ್ಕಸ್ಗಳನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಬಟ್ ನಮ್ಮ ಭಾರತದಲ್ಲಿ ಅದಕ್ಕೆ ಅವಕಾಶ ಇಲ್ಲದಿರೋದ್ರಿಂದ ನಾವು ಇವಾಗ ಯಾವುದೇ ಥರ ಪ್ರಾಣಿಗಳನ್ನ ಇಡೋ ಹಾಗಿಲ್ಲ. ಇದರಲ್ಲಿ ಏನು ಅಂತಂದರೆ, ಈ ಸರ್ಕಸ್ ಇತಿಹಾಸದಲ್ಲಿ ಏನು ಅಂತಂದರೆ, ನಮ್ಮ ಇಂದಿರಾ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಅಥವಾ ಎಲ್ಲ ಹಿರಿಯ ರಾಜಕಾರಣಿಗಳಿರ್ಬೋದು, ಚಲನಚಿತ್ರ ನಟರಾದ ಅಮಿತಾಬ್ ಬಚ್ಚನ್ನು, ಧರ್ಮೇಂದ್ರ, ಹೇಮಮಾಲಿನಿ, ಇವರೆಲ್ಲರೂ ಸಹ ಈ ಸರ್ಕಸ್ನ ನೋಡಿ ಭಾಳ ಮೆಚ್ಕೊಂಡು ನಮ್ಮ ಈ ಸರ್ಕಸ್ನ ಹಾರೈಸಿ ಬೆಳೆಸಿದ್ದಾರೆ. ಜನಕ್ಕೆ ಏನು ಅಂತಂದರೆ, 2.5 ಗಂಟೆ ಕಾಲ ಏನು ಅವರು ದುಡ್ಡು ಕೊಟ್ಟು ಬಂದಿರ್ತಾರೆ, ಅದಕ್ಕೆ ಉತ್ತಮ ಮನೋರಂಜನೆ ಸಿಗಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ. ಇದರಲ್ಲಿ ನಾವು ಶುರು ಮಾಡಿದ್ರೆ 1 ಗಂಟೆಗೆ, 4 ಗಂಟೆಗೆ, 7 ಗಂಟೆಗೆ 3 ಪ್ರದರ್ಶನ ಇರುತ್ತೆ ದಿನ. ಈ ಪ್ರದರ್ಶನದಲ್ಲಿ ನಾವು 1 ಗಂಟೆಗೆ ಶುರು ಮಾಡಿದ್ರೆ 3:30 ತನಕ ಯಾವುದೇ ಥರ ಬ್ರೇಕ್ ಇರಲ್ಲ. ಕಂಟಿನ್ಯೂಯಸ್ ಆಗಿ ನಿಮಗೆ ಒಂದಾದ್ಮೇಲೆ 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 ಸಾಹಸಗಳು ಬರ್ತಾ ಇರುತ್ತೆ. ಹಾಗಾಗಿ ಸೀಟಿನ ತುದಿಲಿ ಕೂತ್ಕೊಂಡು ನೀವು ಆ ಒಂದು ಚಮತ್ಕಾರನ ನೋಡೋಕ್ಕೆ ಬಹಳ ಇಷ್ಟಪಡ್ತೀರಾ. ನೀವು ಅದು ಕಾರ್ಯಕ್ರಮ ನೋಡಿದ ಮೇಲೆ ನಿಮಗೆ ಅನ್ಸುತ್ತೆ ಅವ್ರು ಮಾಡ್ತಾ ಇರೋದಕ್ಕೆ, ಅವ್ರು ಮಾಡ್ತಾ ಇರೋ ಸಾಹಸಕ್ಕೆ. ಯಾಕೆಂದರೆ ಅವರು ತಮ್ಮ ಜೀವನನ ಕೈಯಲ್ಲಿ ಹಿಡ್ಕೊಂಡು ಅವರು ಆ ಸಾಹಸ ಮಾಡ್ತಾ ಇರ್ತಾರೆ. ನಮಗೆ ನೋಡೋರಿಗೆ ಓ ಅಂತ ಹೇಳಿ ಚಪ್ಪಾಳೆ ತರ್ತೀವಿ. ಆದರೆ ಅಲ್ಲಿಂದ ಅಕಸ್ಮಾತ್ ಮೇಲಿಂದ ಏನಾದ್ರು ಹೆಚ್ಚು ಕಮ್ಮಿಯಾಗಿ ಬಿದ್ದರೆ ಅಥವಾ ಏನಾದ್ರು ಆಯಿತು ಅಂತಂದರೆ ಅವ್ರ ಪ್ರಾಣಕ್ಕೆ ಕೂತಿರುತ್ತೆ. ಹಾಗಾಗಿ ಅವ್ರ ಜೀವದ ಹಂಗನ್ನು ತೊರೆದು ಆ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ಆ ಸಾಹಸಕ್ಕೆ ನಾವು ಎಷ್ಟೇ ಬೆಲೆ ಕಟ್ಟೋಕ್ಕಾಗಲ್ಲ. ಇದ್ರ ಜೊತೆಗೆ ನಮ್ಮ ಒಟ್ಟು ಇವಾಗ ಒಂದು 30 ದಿವಸ ನಮ್ಮ ಕ್ಯಾಂಪು ಇಲ್ಲಿ ಹಾಕೊಂಡಿದ್ದೀವಿ. ಬಟ್ ಜನರ ಸಹಕಾರ, ಪ್ರೀತಿ, ವಿಶ್ವಾಸ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಒಳ್ಳೆ ಉತ್ತೇಜನ ಸಿಕ್ತು ಅಂತಂದರೆ 45 ದಿವಸಕ್ಕೆ ತನಕ ಈ ಕ್ಯಾಂಪು ಮಾಡೋಣ ಅಂತ ನಾವು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ.
Story from what is Africa. I'm leader of African artist. I'm here seven people in Chikkamagaluru. First to Chikkamagaluru. My work is weightlifting. I want to speak you all people to Chikkamagaluru. Come to competition, gym people. Come to competition for weightlifting, Jumbo Circus. Welcome and thank you so much.
Suddi 18 ಸದಾ ನಿಮ್ಮೊಂದಿಗೆ.